ಕೊಟ್ಟಂತಹ ಹಣ ವಾಪಸ್ಸು ಬರಬೇಕಪ್ಪ ಅಂತ ಹೇಳಿದ್ರೆ ಈ ಒಂದು ಲಕ್ಷ್ಮೀ ತಾಯಿಯ ಒಂದು ಮೂಲ ಮಂತ್ರವನ್ನು ನೀವು 11 ದಿವಸ 5 ಬಾರಿ ಪಠಣೆಯನ್ನು ಮಾಡಿದರೆ ಸಾಕು ವೀಕ್ಷಕರೇ, ನೀವು ಕೊಟ್ಟಿರ್ತಕ್ಕಂತಹ ಹಣ ನಿಮಗೆ ಮರುಪಾವತಿಯಾಗುತ್ತದೆ. ಹಿಂದಿನ ವಿಡಿಯೋಲ್ಲಿ ಕೂಡ ನಾನು ಇನ್ನೊಂದು ಮಹಾಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಆ ಒಂದು ಮಂತ್ರವನ್ನು ಎಷ್ಟೋ ಜನಗಳಿಗೆ ಅದರಿಂದ ಬಹಳಷ್ಟು ಲಾಭವನ್ನು ಪಡೆದುಕೊಂಡಿದ್ದಾರೆ. ಆ ಒಂದು ವಿಡಿಯೋದ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ ನೋಡಿ. ನೀವು ಕೊಟ್ಟಿರ್ತಕ್ಕಂತಹ ಒಂದು ಬಹಳಷ್ಟು ದಿನಗಳಿಂದ ಸತಾಯಿಸ್ತಾ ಇರ್ತಾರೆ, ಅವ್ರ ಹತ್ರ ದುಡ್ಡಿದ್ರೂ ಕೂಡ ನಿಮಗೆ ಕೊಡೋದಿಲ್ಲಪ್ಪ ಅಂತ ಹೇಳಿದಾಗ ಈ ವಿಶೇಷವಾಗಿರ್ತಕ್ಕಂತಹ ಒಂದು ಲಕ್ಷ್ಮೀದೇವಿಯ ಒಂದು ಮಹಾಮಂತ್ರ ಇದನ್ನು ಹೇಗೆ ಮಾಡಬೇಕು, ಒಂದು ಮಂತ್ರದಿಂದ ನಿಜವಾಗ್ಲೂ ಬರುತ್ತಾ ಅನ್ನುವಂಥ ಹಲವಾರಲ್ಲಿ ಪ್ರಶ್ನೆಯನ್ನು ಮೂಡಿರುತ್ತೆ. ಈ ಒಂದು ಮಂತ್ರ ಏನಂದರೆ ಆ ಒಂದು ಅವರನ್ನು ನಿಮ್ಮ ಕೈವಶವನ್ನಾಗಿ ಮಾಡಿಕೊಂಡು ಆ ಒಂದು ನಿಮ್ಮ ಹಣ ಅನ್ನೋದು ನಿಮಗೆ ಮರುಪಾವತಿಯಾಗುತ್ತದೆ. ಬನ್ನಿ, ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ ವೀಕ್ಷಕರೇ, ಮೊದಲು ಈ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡಬೇಕಾದ್ರೆ ಬೆಳಗಿನ ಜಾವನೇ ಇದನ್ನು ಪಠಣೆಯನ್ನು ಮಾಡಬೇಕು. ಒಂದು 6 ಗಂಟೆಯಿಂದ ಹಿಡಿದು 8 ಗಂಟೆ ಒಳಭಾಗದಲ್ಲಿ ಈ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡಿ. ಲಕ್ಷ್ಮೀದೇವಿಗೆ ಸ್ವಲ್ಪ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಅಥವಾ ಲಕ್ಷ್ಮೀದೇವಿಗೆ ಒಂದು ನಿಮ್ಮ ಕೈಲಾದಂತಹ ಒಂದು ಪೂಜೆಯನ್ನಾದರೂ ಮಾಡಿ. ಊದ್ಗಡ್ಡಿ ಕರ್ಪೂರವನ್ನೆಲ್ಲ ಬೆಳಗ್ಬಿಟ್ಟು ಪೂಜೆಯನ್ನು ಮಾಡಿ. ಮಾಡಿದಾದಮೇಲೆ ಈ ಒಂದು ಮೂಲ ಮಂತ್ರವನ್ನು ಈ ರೀತಿಯಲ್ಲಿ ಹೇಳಬೇಕು. ಓಂ ಐಂ ಕ್ಲೀಂ ಧನಂ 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 ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ಅವರ ಹೆಸರನ್ನು ಸೇರಿಸ್ಕೊಂಡು ಸ್ವಾಹ ವಶಂ ಅಂತ ಹೇಳಬೇಕು. ಓಕೆನಾ? ಈ ಒಂದು ಮಂತ್ರವನ್ನು, ಮೂಲ ಮಂತ್ರವನ್ನು ನೀವು ಹೇಳಿಬಿಟ್ಟು ನಿಮ್ಮ ಹಣ ಆದಷ್ಟು ಅವರು ಎಂಥ ವ್ಯಕ್ತಿಗಳಾಗಿದ್ದರೂ ಕೂಡ ಅವರು ನಿಮಗೆ ಕೊಟ್ಟೇ ಕೊಡ್ತಾರೆ. ಅದು ಕೂಡ ನಿಮಗೆ 11 ದಿನದ ಒಳಭಾಗದಲ್ಲಿ ನಿಮಗೆ ನಿಮ್ಮ ಹಣ ಅನ್ನೋದು ನಿಮಗೆ ಮರುಪಾವತಿ ಆಗುತ್ತದೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದ.